ಹದಗೆಟ್ಟ ರಸ್ತೆ ನಿರ್ಲಕ್ಷ್ಯ ತೋರುತ್ತಿರುವ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು. ರಾಯಬಾಗದಿಂದ ಅಂಕ್ಲಿ ಹೋಗುವ ಮುಖ್ಯ ರಸ್ತೆಯ ಸ್ಥಿತಿ ದಿನೇ ದಿನೇ ಹದಗೆಡುತ್ತಿದೆ. ರಾಯಬಾಗ ವಿಧಾನಸೌಧ ಸ್ಟಾಪ್ನಿಂದ ಕಳ್ಳಿ ಸ್ಟಾಪ್ದವರೆಗೂ ರಸ್ತೆ ಮೇಲೆ ದೊಡ್ಡ ದೊಡ್ಡ ಗುಂಡಿಗಳು ಬಾಯಿ ತೆರೆದು ನಿಂತಿವೆ. ಈ ಕಾರಣದಿಂದ ವಾಹನ ಚಾಲಕರು ಹಾಗೂ ಬೈಕ್ ಸವಾರರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ರಾತ್ರಿ ವೇಳೆಯಲ್ಲಿ ಸಾಕಷ್ಟು ಬೈಕ್ ಸವಾರರು ಬಿದ್ದು ಗಾಯಗೊಂಡ ಘಟನೆಗಳು ಸಂಭವಿಸುತ್ತಿವೆ. ವಾಹನಗಳ ಪಾಟ ಮುರಿಯುತ್ತಿರುವುದರಿಂದ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರು ಶಾಪ ಹಾಕುತ್ತಿದ್ದು, ಇದು ಅಧಿಕಾರಿಗಳಿಗೆ ಕಾಣುತ್ತಿಲ್ಲವಾ ಎಂಬ ಪ್ರಶ್ನೆ ಈಗ ಜನರಲ್ಲಿ ಮೂಡಿದೆ. ಜನರು ಕೇಳುತ್ತಿರುವುದು, ಯಾರಾದರೂ ಜೀವ ಬಲಿ ಪಡೆದ ನಂತರವೇ ಈ ರಸ್ತೆ ಸರಿಪಡಿಸುತ್ತಾರೆಯೇ? ಸ್ಥಳೀಯ ಸಾರ್ವಜನಿಕ ವಿನಾಯಕ್ ಸಿಂಗೆ ಅವರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ವಿರುದ್ಧ ತೀವ್ರ ಕಿಡಿಕಾರಿದ್ದಾರೆ.
ಸರ್, ತಮ್ಮ ಹೆಸರು ರೀ?
ವಿನಾಯಕ್ ರಾಮು ಸಿಂಗೆ.
ಹಾಂ ಸರ್.
ರಾಯಬಾಗ್ ಪಟ್ಟಣ ರೀ.
ಹಾಂ ರೀ.
ರಾಯಬಾಗ್ ತಾಲೂಕು ಆಡಳಿತ ಪಿ ಡಬ್ಲ್ಯೂ ಡಿ ಆಫೀಸ್ದವ್ರ ಇಲ್ಲಿ ಯಾವಾಗ ಭೀ ಬಂದು ನೋಡಿಲ್ ಬಿ. ಇಲ್ಲಿ ಜನಸಾಮಾನ್ಯ ಅಡ್ಡಾಡ್ತಾರೋ, ಇಲ್ಲೇ ಲೋಕಲ್ ಮಂದಿ ಐತಿ.
ಹ್ಞೂ.
ನಿನ್ನೆ ರಾತ್ರಿ ಒಂದ್ ಹೆಣ್ಮಗಳ ಒಬ್ಬ ಅಜ್ಜಿ ಗಾಡಿ ಮೇಲೆ ಬಿದ್ದಾರ. ಇಲ್ಲಿ ಒಬ್ಬರ ಗಂಡ್ಮಗ ಬಿದ್ದ. ಮಳಿ ಬತ್ತಂದ್ರ ಇದೆಲ್ಲ ನೀರ್ ತುಂಬತೈತಿ.
ಈ ರೋಡ್ ಮಾಡಿಸಿ ಎಷ್ಟು ವರ್ಷ ಇರ್ಬೇಕು ಅಂದಾಜು ಸರ್?
ರೋಡ್ ಮಾಡಿಸಿ ಭಾಳ ಒಂದ್ ಎರಡ್ ವರ್ಷ ಅಷ್ಟ ಆಗೈತ್ರಿ. ಅದ್ರ ಕೆಳ ಅದ್ರೊಳಗ ಈ ಇದಕ್ಕಿಂತ ಜಾಸ್ತಿ ಜಾಸ್ತಿ ಟ್ಯಾಕ್ಟರ್ ಅದಾವು.
ಅಷ್ಟು ಒಳಗೆಲ್ಲ ತೆಗ್ ಬಿದ್ದಾವ್ರಿ? ಹಾಂ.
ಎಲ್ಲ ಕಳಪೆ ಕಾಮಗಾರಿ ಆಗೈತಿ. ಅಧಿಕಾರಿಗಳು ಒಂದ್ಸರಿ ಬಂದು ವಿಸಿಟ್ ಮಾಡಿ ಅವ್ರ ಕೈಲಿ ಆದಷ್ಟು ಇದನ್ನ ರೋಡ್ ಸರಿ ಪಡಿಸ್ಬೇಕಂತ ಈ ಮೂಲಕ ಹೇಳ್ತೇನ್ರಿ.
ಭಾಳಷ್ಟು ಜನ ಬಿದ್ದಾರೇನು ರೀ ಗಾಡಿ ಮ್ಯಾಗಿಂದ ರೀ?
ಸುಮಾರು ಜನ ಬಿದ್ದಾರ್ರಿ. ವಾರದಾಗ ಒಂದ್ ಎರಡ್ ಮೂರ್ ಜನ ಬೀಳ್ತಾರ.
ಭಾಳ ಜನ ಬಿದ್ದಾರೆ.
ಅವ್ರಿಗೆ ಅನುಮಾನ ಇತ್ತಂದ್ರ ರಾಯಬಾಗ್ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅವ್ರ ದಾಖಲೆ ನೋಡ್ಕೋಬಹುದು.
ಹೌದೇನು?
ಪೇಷಂಟ್ಗಳದ ಇಲ್ಲೇ ಬಿದ್ದದ ಇದನ್ನ ಇರ್ತೈತಿ.
ಅದ ಸಾಲಿಗೆ ಹುಡುಗರ್ನ ಒಯ್ಯಾಕ ತರಾಕ ಭಾಳ ತ್ರಾಸ ಆಗೈತಿ.
ಸಾಲಿ ಹುಡುಗರು ಒಯ್ಯಾಕ ತರಕ.
ಸಾಲಿ ಹುಡುಗರ, ದೊಡ್ಡವರ, ಹಿರಿಯರ.
ಸಾಲಿಗೆ ಹುಡುಗರು ಒಯ್ಯಾಕ ತರಾಕ ಭಾಳ ತ್ರಾಸ ಆಗತೈತಿ.
ಮತ್ ಏನ್ರ ರಾಯಬಾಗ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆದ ಅಂದ್ರ ಟ್ರ್ಯಾಕ್ಟರ್ಗಳದ ಎಲ್ಲ ಇಂಥ ತೆಗದ್ ಸಾಮಾನ್ಯ ಬೀಳ್ತಾವು. ಮಂದಿಗೆ ಭಾಳ ತೊಂದ್ರೆ ಆಗ್ತೈತಿ.
ಹ್ಞೂ.
ಒಂದ್ ಸ್ವಲ್ಪ ಆದಷ್ಟ ಇದನ್ನ ರೋಡ್ ಸರಿಪಡಿಸ್ಬೇಕಂತ ಅವ್ರಿಗೆ ಹೇಳ್ತೇನೆ.
ಸರಿ ಮಾಡ್ರ ಭಾಳ ಒಳ್ಳೇದಾಗ್ತೈತ್ರಿ. ಸಾಲಿಗೆ ಹುಡುಗರ್ನ ಒಯ್ಯಾಕ ತರಾಕ ಭಾಳ ತ್ರಾಸ ಆಗತೈತಿ.
ಆಯ್ತು.
ಮತ್ತ ಟ್ರಾಕ್ಟರ್ ಬರ್ತಾವ್ರಿ, ತಗ್ಗ ಬಿದ್ದೈತ್ರಿ.
ಬರೋ.
ಹುಡುಗರು ತಗೊಂಡು ನಡಕತ್ತೀನಿ ದಡ್ಡನ.
ಇವನೊಂದು ಬೈಟ್ ತಗೋ, ಇವನ್ ತಗೋ. ಒಂದ್ ನಿಮಿಷ ಇಲ್ಲ, ನೀವೊಂದು ನಾವೊಂದು ಎರಡು ಇದನ್ನ ಮಾಡೋಣ. ಏನಿಲ್ಲ, ಸಣ್ಣ ಸಣ್ಣ ಹುಡುಗರು ಹೋಗ್ತಿದ್ರು, ನಾವು ಸ್ವಲ್ಪ ರೋಡ್ ಮಾಡ್ಬೇಕಂತ.
ಇಲ್ಲ, ಸಾಲಿಗೆ ಟೈಮ್ ಆಗೈತಿ. ಇಲ್ರಿ, ನಿಂದಿರ್ತೇನೆ.
ಒಂದ ನಿಮಿಷ ಇಲ್ಲ, ಅದೇನಾಗೈತೆ.
ಹಾಂ.
ತಗೋ. ಹಾ, ನೋಡಿ.
ಹ್ಞೂ ಹ್ಞೂ ಹೊಡಿ.
ನ್ಯೂಸ್ನಾಗ ಬರ್ಲಿ ನಂದ. ಹಾ.
ಹ್ಞೂ ಏ, ನೀವು ಈ ಕಡೆ ಬರ್ರಿ. ಹಾಂ.